ದಿನಾಂಕ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ನಗರಸಭೆ ಸದಸ್ಯರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆಯ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ನೇಕಾರರ ಬಡಾವಣೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ತುರ್ತಾಗಿ ಬೀದಿ ದೀಪ, ಕುಡಿಯುವ ನೀರಿನ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಹಾಗೂ ರಸ್ತೆ ಮತ್ತು ಎರಡು ಬದಿ ಚರಂಡಿ ನಿರ್ಮಾಣ ಮಾಡುವುದರ ಬಗ್ಗೆ ನೇಕಾರರ ಬಡಾವಣೆ ನಿವಾಸಿಗಳು ಮನವಿಯನ್ನು ನೀಡಿದರು.
ಒಳಗಡೆ ಅದೇನು ಮಾಡೋಣ ಬಿಡ್ರಿ. ನಿಮಗೋಸ್ಕರ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದೇನಲ್ಲ. ಆಯ್ತು.
ಒಂದು ಬಿಲ್ಡಿಂಗ್ ಯಾಕೆ ಇದು ಮಾಡಿದ್ರೆ ತೆರವುಗೊಳಿಸಿಲ್ಲ ಅಂತ. ಇಪ್ಪತ್ತು ಮಳಿಗೆಗಳು ನಗರಸಭೆ ಆದಾಯ ಕೊಡುವಂತ ಮಳಿಗೆಗಳನ್ನ ನೀವು ರಸ್ತೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಒಡೆದಾಕಿದ್ರಿ, ಹೌದಾ? ಅದ್ರ ಆದಾಯ ಹೋತು. ಆದ್ರೆ ಅವ್ರಿಗೆ ಯಾಕೆ ನೀವು ಸರ್ಕಾರಕ್ಕೆ ಅವ್ರು ಸ್ಟೇ ಹೋಗ್ಯಾರ ಅಂದ್ರೆ ಸ್ಟೇ ವೇಕೆಂಟ್ ಮಾಡ್ಸಕ್ ಆಗಲ್ವಾ ನಿಮ್ಮ ಕೈಯಿಂದ? ಅದು ಆಯ್ತು ಅಂದ್ರೆ ಅದು ಫಸ್ಟ್ ರಸ್ತೆ ಅಭಿವೃದ್ಧಿ ಮಾಡ್ಬೋದಲ್ಲ. ಆಮೇಲೆ ಈಗ ನೇಕಾರ ಬಡಾವಣೆ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಅಧಿಕೃತವಾಗಿ ಘೋಷಣೆ ಆಗಿತ್ತು ನೇಕಾರ ಬಡಾವಣೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಅಂದಿನ ಸಚಿವ ಸಂಪುಟದ ಹಲವು ಸಚಿವರು ಸಮಕ್ಷಮದಲ್ಲಿ ನೇಕಾರ ಬಡಾವಣೆಯ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ರಿ.
ಆರನೇ ಸಾಲಿಗೆ ಬಜೆಟ್ ಅನ್ನ ತಯಾರಿ ಮಾಡುವ ಅಂಗವಾಗಿ ಈಗಾಗಲೇ ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದನೇ ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಎರಡನೇ ಪೂರ್ವಭಾವಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಇದರ ಮುಖ್ಯ ಉದ್ದೇಶ ಸಾರ್ವಜನಿಕರಿಗೆ ಸಂಬಂಧಿಸಿದಂತೆ ಹರಿಹರ ನಗರವನ್ನ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಲು ಏನು ಅಭಿವೃದ್ಧಿ ಕೆಲಸಗಳು ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಹರಿಹರ ನಗರದಂತಹ ಎಲ್ಲ ಗಣ್ಯರು, ಸಂಘ ಸಂಸ್ಥೆಗಳವರು, ಸಾರ್ವಜನಿಕರು, ಮಾಧ್ಯಮದವರು, ಸ್ತ್ರೀ ಶಕ್ತಿ ಸಂಘದವರು ಯಾರೇ ಇದ್ರೂ ಕೂಡ.
ಹಾಗೂ ನೇಕಾರರ ಬಡಾವಣೆಗೆ ಹಾದು ಹೋಗುವ ರಸ್ತೆಗೆ ನಾಮಫಲಕ ಅಳವಡಿಸಬೇಕು ಹಾಗೂ ನೇಕಾರರ ಬಡಾವಣೆಯಲ್ಲಿ ಒಂದು ಎಕರೆ ಎರಡು ಗುಂಟೆ ಸ್ಥಳವನ್ನು ಪಾರ್ಕ್ ನಿರ್ಮಾಣ ಮಾಡಲು ನಿಗದಿ ಮಾಡಿರುವುದು ನಿಮಗೆ ತಿಳಿದಿರುವ ವಿಚಾರ. ಹಾಗಾಗಿ ಇಲ್ಲಿ ಪಾರ್ಕ್ ನಿರ್ಮಾಣ ಮಾಡಬೇಕು ಹಾಗೂ ಬೀದಿ ದೀಪಗಳ ವ್ಯವಸ್ಥೆಯನ್ನು ಮಾಡಬೇಕು ಅಂತ ತಿಳಿಸಿದರು.
ಈಗ ಅಧ್ಯಕ್ಷರಿಗೆ ಒಂದು ಪರಿಹಾರ ಅನ್ನೋದು ಬೇಡವಾ? ಇಲ್ಲಿ ಕುತ್ಕೊಂಡು ಮಾತಾಡ್ ಹೋಗೋದು ಸುಲಭ. ನೀವು ಒಂದೇ ವರ್ಡ್ ಅಲ್ಲಿ ಹೇಳ್ಬಿಡಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮದ್- ಮಳಿಗೆಗಳ ಬಗ್ಗೆ ಏನ್ರಿ ಅಲ್ಲಿ ಆಕ್ಷನ್ ತಗೊಂಡಿದ್ದೀರಾ ನೀವು? ಯಾವ ಮಳಿಗೆಗಳಿಗೆ ಕಂಟಿನ್ಯೂಸ್ ಆಗಿದೆ? ಯಾವ ಮಳಿಗೆಗಳಿಗೆ ಏನ್ ಪರಿಹಾರ ನೀಡಿದ್ದೀರಾ? ಸುಮ್ನೆ ಐದ್ ತಿಂಗಳಾಯ್ತು, ನಾವೇನ್ ವರ್ಕ್ ಮಾಡಿದೀವಿ ಅಂತ ಅಧ್ಯಕ್ಷರ ಮೇಲೆ ಕೇಳ್ತೀರಲ್ಲ. ಇಷ್ಟು ದಿನ ಬಂದು ಈ ಅವಧಿಯಲ್ಲಿ ಈಗ ಹಬ್ಬ ಬರ್ತಾ ಇದೆ, ನೆಕ್ಸ್ಟ್ ಹಬ್ಬಕ್ಕೋಸ್ಕರ ಎಷ್ಟು ಪೇಚಾಡ್ತಾ ಇದೀವಿ ಗೊತ್ತಾ? ಒಂದ್ ಟೆಂಡರ್ ಟೆಂಡರ್ ಕರೀಲಿಕ್ಕೆ ಎಷ್ಟು ಸಮಯ ತಗೋತಾ ಇದ್ದಾರೆ. ನಿಮಗೆ ಅರ್ಥ ಆಗ್ಬೇಕು. ಅದು ಸುಮ್ನೆ ಕೂತು ಸಾರ್ವಜನಿಕರು ಹೋದಂಗಲ್ಲ ಇಲ್ಲಿ. ಯಾಕಂದ್ರೆ ನಾವು ಕಷ್ಟ ಪಡ್ತಾ ಇದೀವಿ, ಅದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಾನಿವತ್ತು ಪರ್ಸನಲ್ ಆಗಿ ನಿಮ್ಮ ಹತ್ರ ಮಾತಾಡಕ್ಕೆ ಮಾತಾಡ್ತಾ ಇದೀನಿ, ಕೇಳ್ರಿ ಒಂದ್ ಐದು ನಿಮಿಷ. ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ಹೇಳ್ತಲ್ಲ. ಪ್ರೊಸೆಸ್ ತಡ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಯಾಕೆ ಡಿಲೇ ಆಗ್ತಿದೆ? ಅಧಿಕಾರಿಗಳಿಗೆ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ವಾರ ಪೂರ್ತಿ ಟ್ರೈನಿಂಗ್ ಹೋತು ಅಂದ್ರೆ ಇಲ್ಲಿ ಇರೋದು ಭಾನುವಾರ ಶನಿವಾರ, ಅದು ಅಷ್ಟರಲ್ಲಿ ಏನ್ ಮಾಡ್ತೀರಾ ನೀವು?
ಇಳ್ಬೇಕು, ಇಳಲೇಬೇಕು ನೀವು ಕನ್ನಡಕ್ಕೆ.
ಇಟ್ಟಿಲ್ಲ ಅಂತಂದ್ರೆ ಸಭೆ ಬಹಿಷ್ಕಾರ ಮಾಡ್ತಾರೆ ನೋಡ್ರಿ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಸ್ನೇಹಿತರು ಕಲಂದಾರು ಹೇಳಿದಂಗೆ ಅವ್ರ ಮಾತಿಗೆ ನಾನು ಧ್ವನಿಗೂಡಿಸ್ತೇನೆ. ಇಲ್ಲೆಲ್ಲರೂ ಸಾರ್ವಜನಿಕರು ಅವ್ರ ಅಭಿಪ್ರಾಯ ಕೇಳಕ್ ಬಂದಾರ. ಈಗ ನಮ್ಮೆಲ್ಲರ ಅಭಿಪ್ರಾಯಗಳಲ್ಲಿ ಈಗ ಹೇಳಿದ್ದನ್ನೇ ಈಗ ಹೇಳಿದರು, ಬಹಳ ಸಂತೋಷ ಆಯ್ತು. ಅದು ಬರೀ ಪತ್ರಿಕೆಗೆ ಅಥವಾ ನಿಮ್ಮ ಇದಕ್ಕೆ ಮೀಸಲಾಗಿರಬಾರ್ದು. ಈ ಕಲಂದರ್ ಅವರು ಅದೇ ಕಳಕಳಿ ಇಟ್ಕೊಂಡು ಹೇಳ್ತಾರೆ. ನಿಮ್ಮ ಅವಧಿ ಅಧ್ಯಕ್ಷರೇ, ನಿಮ್ಮ ಅವಧಿ ಮುಗಿತಾನ ಬಂತು ಸದಸ್ಯರೇ. ಯಾಕಂದ್ರೆ ಹರಿಹರದ ಅಭಿವೃದ್ಧಿಗೆ ಏನು ಕಾಣಿಕೆ ಇಲ್ಲ ಅಂದಾಗ ಬಹಳ ಕಷ್ಟ ಆಗುತ್ತೆ. ಇದು ನೋವಿನ ಸಂಗತಿ. ಇಲ್ಲೆಲ್ಲರೂ ಸುಮ್ಮನೆ ಬಾಚಕ್ಕೆ ಬಂದು ನಾವು ಮಾತಾಡೋದಂಗೆ ಆಗುತ್ತೆ. ಇದು ಕಾರ್ಯರೂಪಕ್ಕೆ ಬರ್ಬೇಕಂತ ನಮ್ಮ ಒಂದು ಕಳಕಳಿ ಮನವಿ. ಜೊತೆಗೆ ಜೊತೆಗೆ ಹರಿಹರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ಬೇಕಂತ ಈಗೆಲ್ಲ ವರ್ಷಗಟ್ಟಲೆ ಆಗಿದೆ.
ಲಕ್ಷ ರೂಪಾಯಿ ಬಂದಿರೋ ಅಮೌಂಟನ್ನ ಸ್ಟೇ ಮಾಡಿ ರೂಮ್ ಕಟ್ಟಲು ಬಿಡ್ತಾ ಇಲ್ಲ.
ಮಾತಾಡ್ಬೇಡ್ರಿ.
ದಯವಿಟ್ಟು ಆ ರೂಮ್ ಕಟ್ಟಲು ವ್ಯವಸ್ಥೆ ಮಾಡ್ಕೊಡ್ಬೇಕು. ಶೌಚಾಲಯದ ವ್ಯವಸ್ಥೆ ಮಕ್ಕಳಿಗೆ ಮಾಡ್ಕೊಡ್ಬೇಕು. ಶಿಕ್ಷಣಕ್ಕೆ ಬೇಕಾದಂತ ಸರಿಯಾದ ರೀತಿಯಾದಂತ ಶಿಕ್ಷಕರನ್ನ ಕೊಡ್ಬೇಕು. ಆಂಗ್ಲ ಮಾಧ್ಯಮ ಆಗಿರೋದಕ್ಕೆ ನಮ್ಮೆಲ್ಲ ಬಡ ಕುಟುಂಬದ ಮಕ್ಕಳಿಗೆ ಒಳ್ಳೆ ರೀತಿಯಾದಂತ ಶಿಕ್ಷಣ ಕೊಡೋದಕ್ಕೆ ಅಲ್ಲಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಹೇಳಿದ್ವಿ, ಅದೊಂದು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.
ವರ್ಕ್ ಕಾರ್ಡ್ ರೆಡಿ ಆಗುತ್ತೆ ಇವಾಗ ಈ ವೀಕಲ್ಲೇ.
ಆಯ್ತು ಆಯ್ತು, ಪ್ರೋಸೆಸ್ ಅಲ್ಲ ಮೇಡಮ್, ಪ್ರೋಸೆಸ್ ಕಾರ್ಯರೂಪಕ್ಕೆ ಬರಲಿ ಅಂತ ನಮ್ದೊಂದು ಮನವಿ.
ಕಾರ್ಯರೂಪ ಕಾರ್ಯರೂಪಕ್ಕೆ ಬರುತ್ತೆ.
ಗುರುಗಳೇ, ಒಂದು ನಿಮಿಷ ಗುರುಗಳೇ.
ಟ್ವೆಂಟಿ ಫೋರ್ ಸೆವೆನ್ ನಿಮಗೆ ಎನ್ ಎಚ್ ಎಲ್ ಅಂತ.
ಸರಿಸುಮಾರು ಈ ವರ್ಷದಲ್ಲಿ ನಗರಸಭೆಯಲ್ಲಿ ನಾವು ಇದು ಆರಕ್ಷಕ ಠಾಣೆಯಲ್ಲಿ ಕೇಳಿದಾಗ ಸರಿಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆಂಟು ಕೇಸ್ ದಾಖಲಾಗಿದೆ ನಮ್ಮ ಹರಿಹರದಲ್ಲಿ. ದಯಮಾಡಿ ಈ ಆಯವ್ಯಯದಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೂ ಉಪಯೋಗ ಆಗುವಂತ ಸಿ ಸಿ ಕ್ಯಾಮ್ರಾವನ್ನು ಹಾಕಿಸ್ಬೇಕು. ಯಾಕಂದ್ರೆ ಹರಿಹರದಲ್ಲಿ ಎಂಟ್ರಿ ಆದ್ರೆ ಹರಪಳ್ಳಿಯಿಂದ ಒಂದು ರೋಡಲ್ಲಿ ಹಾಕ್ಸ್ಬೇಕು, ಎನ್ ಎಚ್ ಫೋರ್ ಇಂದ ಒಂದ್ ಕಡೆ ಹಾಕ್ಸ್ಬೇಕು, ಈ ಕಡೆ ರಾಘವೇಂದ್ರ ಸ್ವಾಮಿ ಮಠದಿಂದ ಒಂದ್ ಸೈಡ್ ಒಂದ್ ಸೈಡ್ ಹಾಕ್ಬೇಕು, ಈ ಕಡೆ ಆ ದಾವಣಗೆರೆ ಹೋಗೋ ರೋಡಿಗೆ ಒಂದು ಹಾಕ್ಸಿದ್ರೆ ಮತ್ತೆ ಒಂದು ಹಾಕಿದ್ರೆ ಅವ್ರು ಯಾವ ರೀತಿ ಕಳ್ತನ ಮಾಡ್ಕೊಂಡು ಹೋದ್ರು ಅದೇ ದಾರಿಯಲ್ಲಿ ಹೋಗ್ಬೇಕು. ಪೊಲೀಸರು ಕೂಡ ಹಿಡಿಯೋದಕ್ಕೆ ಅನುಕೂಲ ಆಗುತ್ತೆ ನಗರಸಭೆಯವರು ಸಿ ಸಿ ಕ್ಯಾಮೆರಾ ಹಾಕೊಟ್ರೆ. ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು, ಗೌರವಯುತ ಜಿಲ್ಲಾಧಿಕಾರಿಗಳು ಆಗಮಿಸಿದ್ರು. ಆಗಮಿಸಿದಾಗ ಹರಿಹರ ನಗರಸಭೆಯ ಪೌರ ಪೌರ ಕಾರ್ಮಿಕರಿಗೆ
ಹಾಗೂ ಹರಿಹರ ರಸ್ತೆಯಲ್ಲಿ ರಸ್ತೆ ಭಾಗಗಳಲ್ಲಿ ಫುಟ್ಬಾಲ್ ವ್ಯಾಪಾರಿಗಳು ಚರಂಡಿ ಮುಂಭಾಗದಲ್ಲಿ ಅಂಗಡಿಗಳನ್ನು ಇಟ್ಟುಕೊಂಡಿರುವುದರಿಂದ ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗ್ತಾ ಇದ್ದು ವಾಹನಗಳ ನಿಲುಗಡೆಗೆ ಸ್ಥಳ ದೊರೆಯುವಂತಾಗಿದೆ. ಹಾಗಾಗಿ ಫುಟ್ಪಾತ್ ವ್ಯಾಪಾರಿಗಳನ್ನು ಚರಂಡಿಯ ಹಿಂಭಾಗದಲ್ಲಿ ತಮ್ಮ ಅಂಗಡಿಗಳನ್ನು ಹಾಕಿಕೊಳ್ಳಲು ವ್ಯವಸ್ಥೆ ಮಾಡಬೇಕು ಹಾಗೂ ವಾಹನ ಸವಾರರಿಗೆ ಸೂಕ್ತ ವಾಹನ ಪಾರ್ಕಿಂಗ್ ಮಾಡಲು ಸ್ಥಳ ನಿಗದಿಪಡಿಸಬೇಕು ಅಂತ ತಿಳಿಸಿದರು. ಹಾಗೂ ನಗರಸಭೆ ಬರಬಹುದಾದ ಆದಾಯದ ಸ್ವರೂಪವನ್ನು ಮನಗಂಡು ಹಳೆಯ ಕೋರ್ಟ್ ಮುಂಭಾಗದಲ್ಲಿ ನಿರ್ಮಾಣ ಮಾಡಿರುವ ಮಳಿಗೆಗಳನ್ನು ಹಾಗೂ ರಚನಾ ಕ್ರೀಡಾ ಕ್ಲಬ್ ಪಕ್ಕದಲ್ಲಿ ನಿರ್ಮಾಣ ಮಾಡಿರುವ ಮಳಿಗೆಗಳನ್ನು ಉದ್ಘಾಟನೆ ಮಾಡಿ ವ್ಯಾಪಾರಸ್ಥರಿಗೆ ವ್ಯಾಪಾರ ವಹಿವಾಟು ಮಾಡಲು ಅನುಕೂಲ ಮಾಡಿಕೊಡಬೇಕು. ಅದರಿಂದ ನಗರಸಭೆಗೆ ಆದಾಯ ಹೆಚ್ಚಾಗುತ್ತೆ ಎಂಬುದನ್ನು ತಿಳಿಸಿದರು. ಹಾಗೂ ಹರಿಹರ ನಗರದಲ್ಲಿ ಮತ್ತೊಂದು ವಾಚನಾಲಯ ತೆರೆಯಬೇಕು ಅಂತ ತಿಳಿಸಿದರು. ಇತ್ತೀಚಿನ ದಿನಗಳಲ್ಲಿ ಪೌರ ಕಾರ್ಮಿಕರ ಅನಾರೋಗ್ಯದ ನಿಮಿತ್ತ ಸಾವನ್ನಪ್ಪುತ್ತಿರುವುದರಿಂದ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೊಮ್ಮೆ ಉಚಿತ ವೈದ್ಯಕೀಯ ತಪಾಸಣೆ ಮಾಡಿಸಬೇಕು ಎಂಬ ವಿಷಯವನ್ನು ತಿಳಿಸಲಾಯಿತು. ಹಾಗೂ ಇನ್ನು ಕೆಲವು ದಿನಗಳಲ್ಲಿ ಹರಿಹರೇಶ್ವರ ಸ್ವಾಮಿಯ ರಥೋತ್ಸವ ಹಾಗೂ ಗ್ರಾಮದೇವತೆ ಹಬ್ಬ ಆಗಮಿಸುತ್ತಿರುವುದರಿಂದ ಸ್ವಚ್ಛತೆಯ ಕಡೆ ಗಮನ ಹರಿಸಬೇಕು ಅಂತ ತಿಳಿಸಲಾಯಿತು. ಹಾಗೂ ಮೂವತ್ತೊಂದು ವಾರ್ಡ್ಗಳ ಕಸ ವಿಲೇವಾರಿ ಮಾಡುವ ವಾಹನಗಳಲ್ಲಿ ಚಾಲಕರನ್ನು ಹೊರತುಪಡಿಸಿ ಒಬ್ಬ ಸಹಾಯಕರನ್ನು ಜೊತೆಗೆ ಸೇವೆಗೆ ನಿಯೋಗಗೊಳಿಸಬೇಕು ಅಂತ ತಿಳಿಸಲಾಯಿತು. ಕೊನೆಯದಾಗಿ ಅಧ್ಯಕ್ಷರು ಪೂರ್ವಭಾವಿ ಸಭೆಯ ಅಂತಿಮ ಭಾಗವಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ಸಮಯಕ್ಕೆ ಸರಿಯಾಗಿ ನೆರವೇರಿಸಿಕೊಡ್ತೇವೆ ಹಾಗೂ ನೇಕಾರರ ಬಡಾವಣೆಗೆ ಆದಷ್ಟು ಬೇಗ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ತೇವೆ ಅಂತ ತಿಳಿಸಿ ನಗರಸಭೆಯ ಎರಡನೇ ಬಜೆಟ್ ಪೂರ್ವಭಾವಿ ಸಭೆಯನ್ನು ಮುಕ್ತಾಯಗೊಳಿಸಿದರು.
ನಮಗೆ ಅಂತ ಹೊಸಬ್ರು ಬಂದ್ಬಿಟ್ಟೈತಿ.
ಹಂಗಲ್ಲ ಸರ್, ನಾವು
ಆದ್ರೆ ನಾನು ಹೇಳ್ತಾ ಇದ್ದೀನಿ, ಈಗ ಹತ್ತು ಲಕ್ಷ ರೂಪಾಯಿ ಏನಾರ ಹತ್ತು ಲಕ್ಷ ರೂಪಾಯಿ ಒಳಗಡೆ ಏನು ಆಗದಿದ್ರೆ ನಾವು ಅದನ್ನ ಅಧ್ಯಕ್ಷರು, ಪೌರಾಯುಕ್ತರು, ನಾವು ಸೇರಿ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಡ್ತೇವೆ ಅಂತ ನೀವು ಭಾಷೆ ಕೊಡ್ತೇವೆ, ಮಾಡ್ತೇವೆ. ಆಯ್ತಾಯ್ತು, ಹತ್ತು ಲಕ್ಷ ಒಳಗಡೆ ಅದೇನು ಮಾಡೋದು ಬಿಡ್ರಿ, ನಿಮಗೋಸ್ಕರ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದೇನಲ್ಲ.
ಉಪಾಧ್ಯಕ್ಷರೇ ಉಪಾಧ್ಯಕ್ಷ ಗ್ರಾಮ ದೇವತೆ ಹಬ್ಬದ ಒಳಗೆ ಗ್ರಾಮ ದೇವತೆ ಹಬ್ಬದ ಒಳಗೆ ಕರೆಂಟ್ ಬರೋ ವ್ಯವಸ್ಥೆ ಆಗ್ಬೇಕು.
ಆಯ್ತು. ಹಾ, ಗ್ರಾಮ ದೇವತೆ ಹಬ್ಬದ ಒಳಗಡೆ ಸ್ಪೀಕರ್
ಹೇಳ್ರಿ, ಅವ್ರಿಗೂ ಗೊತ್ತಿದೆ.
ಈಗ ಏ
ಸರ್, ಅದು ಅದ್ರ ಬಗ್ಗೆ ಹತ್ತು ಲಕ್ಷ ಕೆ ಬೇರೆ ಬಂದು ಹೇಳಿದಾರೆ.
ಅಲ್ಲಲ್ಲ, ಇರ್ಲಿ ಬಿಡ್ಲಿ, ನಾವ್ ಅದನ್ನ ಮಾಡ್ಸಕ್ ಜವಾಬ್ದಾರಿ ಅಧ್ಯಕ್ಷರ ಸಮೇತ ಅವರು ನಾವು ಮೂವರು ಸೇರ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡಿ ಅದ್ ಏನ್ ಎಮರ್ಜೆನ್ಸಿ ದೇವ ಹಬ್ಬದ ಒಳಗಡೆ
ಮಾಡಿಸ್ಕೊಡ್ರಿ ಮೇಡಮ್.
ಅಲ್ಲ, ಒಂದ್ ನಿಮಿಷ, ನಾನು ಹೇಳ್ತೀನಿ.
ಹಬ್ಬದ ಒಳಗಡೆ ಹಬ್ಬದ ಒಳಗಡೆ
ನೇಕಾರ ಬಡಾವಣೆ ಅಂದ್ರೆ ನನಗಿಂತ ನನ್ಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೊಂತಿದ್ದೀನಿ. ಯಾಕಂದ್ರೆ ಡೇ ಒನ್ ಇಂದ ನಾನು ಅಲ್ಲಿ ಇರೋಳು, ಡೇ ಒನ್ ಇಂದ. ಆಮೇಲೆ day day to day walk ಮಾಡ್ತಾ ಇರ್ತೀನಿ. ಅಲ್ಲಿ ಇವ್ರು ಇದಾರಲ್ಲ, ಇವರು ನನ್ನ ಡೈಲಿ ಮಾತಾಡ್ತಾರೆ. ಅದು ಬೇರೆ. ಓಕೆ, ಒಂದ್ ಸೆಕ್ಷನ್. ಇನ್ನೊಂದ್ ಸೆಕ್ಷನ್, ಮೊದಲನೇ ಮನೆ ಕಟ್ಟಿದವ್ರಿಗೆ ಕರೆಂಟ್ ಕೊಟ್ಟಿದ್ ನಾನೇ. ಅಲ್ಲಿ ನೇಕಾರು ಬಡಾವಣೆಯಲ್ಲಿ ಮೊದಲಿಗೆ ಮನೆ ಕಟ್ಟಿದ್ರಲ್ಲ, ಅವರಿಗೆ ನನ್ನ ಕೋಳಿ ಫಾರ್ಮ್ ಇಂದ ಮನೆ ಕೊಟ್ಟಿದ್ ನಾನು.
ಮೇಡಮ್, ಅದೆಲ್ಲ ಅಲ್ರಿ, ಅದೆಲ್ಲ ಸಮಸ್ಯೆ ಗೊತ್ತಿದೆ.
ಇವತ್ತೇನಾಗಿದೆ ಗೊತ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಉಪಾಧ್ಯಕ್ಷರೇ, ಕರೆಂಟ್ ಕೊಡ್ತಾ ಇಲ್ಲ.
ನಾನ್
ಇವತ್ತು ನಿನ್ನೆ ನನ್ನ ಮನೆಗೆ ಎಲ್ಲರೂ ಬಂದಿದ್ದಾರೆ, ಅವರೆಲ್ಲ ಕೇಳಿದ್ರು ಕೋಳಿ ಫಾರ್ಮ್ ಇಂದ ಒಂದ್ ಮೂರ್ ತಿಂಗಳು ಮೇಡಮ್ ಪ್ಲೀಸ್ ಕರೆಂಟ್ ಕೊಡಿ ಅಂತ.
ಅದನ್ನ ತಗೊಂಡ್ಬಿಟ್ಟು ಚರ್ಚೆ ಮಾಡಿ ಆದಷ್ಟು ಬೇಗ ನಿಮಗೆ ಏನ್ ಸಲಹೆ ಐತೋ ಪೌರಾಯುಕ್ತರ ಹತ್ರ ಮಾತಾಡಿ ಸಲಹೆ ಸೂಚನೆಗಳನ್ನ ನೀಡುವ ವ್ಯವಸ್ಥೆ ಅಂತೂ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ.
ಏನ್ ತರ್ಬೇಕು?
ಫಸ್ಟ್ ವಾರ್ಡ್ ತಿಳ್ಕೊಳ್ತೀನಿ. ಫಸ್ಟ್ ವಾರ್ಡ್ ಯಾವ ಸದಸ್ಯರಿಗೆ ಹೋಗುತ್ತೆ, ಎಷ್ಟು ಜನ ಅಲ್ಲಿ ಬರ್ತಾರೆ, ಮೂರ್ ಜನ ಹೇಳಿದ್ರು ಕನ್ಫ್ಯೂಸ್ ಆಗುತ್ತೆ ಅದು. ವಾರ್ಡ್ ವೈಸ್ ತಿಳ್ಕೊಂಡೆ ಅಂತಂದ್ರೆ ಆಯ್ತು ಆಯ್ತು ಮಾಡ್ಕೊಡಿ ಮಾಡ್ಕೊಡಿ.
ಮೂವತ್ತೆರಡು ವಾರ್ಡ್ನವರು ಜಾಗ ತಗೊಂಡ್ರೆ ಮೇಡಮ್. ಅಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಇದುವರೆಗೆ ಆ ಮನೆ ಕಟ್ಟಿದ್ದಾರೆ, ಯಾರು ಓಟ್ ಹಾಕಿಲ್ಲ, ಓಟ್ ಮೂವತ್ತು ಅಲ್ಲೇ ಅದಾರೆ.
ಆಯ್ತಪ್ಪ, ಈಗ ಅಧ್ಯಕ್ಷರು ಹೇಳಿದಾರಲ್ಲ, ಚರ್ಚೆ ಮಾಡಿ ಅದನ್ನ ವ್ಯವಸ್ಥೆ ಮಾಡೋ ಮಾಡ್ತಾರೆ. ನಾವು ನಿಮ್ಮ ಸಮಸ್ಯೆ ಎಲ್ಲ ನಮಗೆಲ್ಲ ಗೊತ್ತಾಗಿದೆ, ಎಲ್ಲ ಚರ್ಚೆ ಮಾಡಿ ನಾವು
ಈ ಒಂದು ಸಭೆಯನ್ನ ಹರಿಹರ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಕವಿತಾ ಮಾರುತಿ ಬೇಡರ್ ಹಾಗೂ ಉಪಾಧ್ಯಕ್ಷರಾದಂತಹ ಶ್ರೀಯುತ ಎಂ ಜಮ್ಮಣ್ಣ ಹಾಗೂ ಹಾಜರಿದ್ದಂತಹ ಸದಸ್ಯರು ಹಾಗೂ ಪೌರಾಯುಕ್ತರ ನೇತೃತ್ವದಲ್ಲಿ ಸಾರ್ವಜನಿಕರು, ಎಲ್ಲ ಸಂಘ ಸಂಸ್ಥೆಗಳವರು ತಮ್ಮ ಅತ್ಯಮೂಲ್ಯವಾದಂತಹ ಸಲಹೆ ಮತ್ತು ಸೂಚನೆಗಳನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಸರ್ವರಿಗೂ.
ಅದ್ರದ್ದೇನೈತಿ, ಯಾರು ಫಾಲೋ ಮಾಡೋರು ಮಾಡು, ಆಯ್ತಾ? ಮಾಡಿ, ಆಯ್ತು ಆಯ್ತು ಆಯ್ತು. ಅದ್ರ ಬಗ್ಗೆ ನಾವು ಮಾತು ಕೊಡ್ತೇವೆ. ನಮ್ಮ ನಗರಸಭೆ ವತಿಯಿಂದ ಹತ್ತು ಲಕ್ಷ ರೂಪಾಯಿ ನಾವು ಅದನ್ನ ಮಾಡ್ತೀವಿ.
ನೇಕಾರ ಬಡಾವಣೆ ಇಲ್ಲೇ ಇದ್ದಾರೆ ಅಂದ್ರೆ ಬೋರ್ಡ್ ಹಾಕ್ಸ್ಕೊಡ್ರಿ.
ಅಲ್ಲ, ಹಸರು ಅದನ್ನ ಹಸರು.
ಅದು.
ವರದಿ L Tippesh, Karnataka Power News one, Harihara.